ಬಿಜೆಪಿಯವರು ಒಂದು ಮೂಡ್ನಲ್ಲಿದ್ದಾರೆ. ರಾಮನ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ಆದ ಬಳಿಕ ರಾಮ ನಮಗೆ ಓಟ್ ತಂದು ಕೊಡ್ತಾನೆ, ಒಂದ್ ಸೆಕೆಂಡ್ ನಾವು ಅಧಿಕಾರಕ್ಕೆ ಬರ್ತೀವಿ ಅನ್ನೋ ಒಂದು ಹುಮ್ಮಸ್ನಲ್ಲಿದ್ದಾರೆ.
ದೇವಸ್ಥಾನನ ಮುಂದೆ ಇಟ್ಕೊಂಡು ನಾವು ಹೋಗ್ತೀವಲ್ಲ ರಾಜಕೀಯಕ್ಕೆ, ಇದಕ್ಕಿಂತ ಕೀಳು ಮಟ್ಟದ ರಾಜಕೀಯ ಯಾವುದು? ಅಯೋಧ್ಯೆಯಲ್ಲಿ ಒಂದು ರಾಮ ಮಂದಿರ ಬಂದ ತಕ್ಷಣ ವಿಶೇಷವಾಗಿ ಏನು ದೇಶಕ್ಕೆ ಏನು ದೊಡ್ಡ ಕೊಡುಗೆ ಆಗಲಿಲ್ಲ.
ಯಾರು ಡಾಕ್ಟರ್ ಮಕ್ಕಳು ಅವರೇ ಡಾಕ್ಟರ್ ಆಗ್ತಾರೆ, ಯಾರು ಆಫೀಸರ್ ಮಕ್ಕಳು ಅವರೇ ಆಫೀಸರ್ ಹಾಕು, ಒಳ ಮೀಸಲಾತಿ ಆಗ್ಬೇಕು ಅನ್ನೋದು ಬಹುದಿನಗಳ ಬೇಡಿಕೆ ಇತ್ತು, ಕನಸಿತ್ತು.
ಯಡಿಯೂರಪ್ಪ ಸರ್ಕಾರದವರು ಘೋಷಣೆ ಮಾಡ್ತಾರೆ ಎರಡ್ ಸಾವಿರದ ಹದಿಮೂರು ಹದಿನೆಂಟರಲ್ಲಿ ಒಳ ಮೀಸಲಾತಿ ಕೊಟ್ಟೆ ಕೊಡ್ತೀವಿ ಅಂತ ಘೋಷಣೆ ಮಾಡಿ ಚುನಾವಣೆ ಪ್ರಣಾಳಿಕೆಯಲ್ಲೂ ಕೂಡ ಹಾಕ್ತಾರೆ. ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರೊಳಗೆ ಅದರ ಬಗ್ಗೆ ಚಕಾರಣ ಇರ್ತಿಲ್ಲ.
ಜಿ ಎಸ್ ಟಿಯನ್ನ ಪೇ ಮಾಡ್ತಕ್ಕಂಥ ರಾಜ್ಯಗಳ ಪಟ್ಟಿಯಲ್ಲಿ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ. ಕೇಂದ್ರ ಸರ್ಕಾರದಿಂದ ಬರಬೇಕಾಗಿರ್ತಕ್ಕಂಥ ಬರ ಪರಿಹಾರ ಇರ್ಬೋದು ಅಥವಾ ಬೇರೆ ಬೇರೆ ಯೋಜನೆಗಳ ದುಡ್ಡಿನ ವಿಚಾರದಲ್ಲಿ ನಮಗಿನ್ನೂ ಕೂಡ ದುಡ್ಡು ರಿಲೀಸ್ ಮಾಡಿಲ್ಲ.
ಇಪ್ಪತ್ತೇಳು ಜನ ಎಂ ಪಿಗಳು ಬಾಯಿಗೆ ಏನಾಗಿ ಬಟ್ಟೆ ಕಟ್ಕೊಂಡಿದ್ದಾರೆ, ರಾಮನ್ ಜಪ ಮಾಡ್ತಾ ಕುಂತಿದ್ದಾರೆ ಅಷ್ಟೇ.
ಗ್ಯಾರಂಟಿಗಳು ವರ್ಕೌಟ್ ಮಾಡುತ್ತೆ ಎಂ ಪಿ ಚುನಾವಣೆ ಮೇಲೆ ಅಂತ.
ಐದು ಗ್ಯಾರಂಟಿ ಕೊಟ್ಟಿದ್ದಾರಲ್ಲ, ಯಾವ್ದಾದ್ರು ಒಂದೇ ಸಮಾಜ ಕೊಟ್ಟಿದ್ದಾರಾ? ಈಗ ಕೊಟ್ಟಿರ್ತಕ್ಕಂಥ ಸ್ತ್ರೀ ಶಕ್ತಿ ಇರ್ಬೋದು, ಬಿಜೆಪಿಯವರು ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಯಾವ ಜಾತಿಯವರು ಇರ್ಬೋದು, ಬ್ರಾಹ್ಮಣರು ಇರ್ಬೋದು, ದಲಿತರು ಇರ್ಬೋದು, ಎಲ್ಲ ಓಡಾಡ್ತಾ ಇದ್ದಾರೆ.
ರಾಜ್ಯದ ದಲಿತ ಸಮುದಾಯಗಳ ಬಹುದಿನದ ಬೇಡಿಕೆಯನ್ನ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈಡೇರಿಸಿದ್ದಾರೆ. ಈ ಒಂದು ಸಮುದಾಯಗಳಿಗೆ ಬರಬೇಕಾದಂಥ ಒಳ ಮೀಸಲಾತಿಗೆ ಇದ್ದಂತಹ ತೊಂದರೆಗಳೇನಿದ್ದು, ಅಡೆತಡೆಗಳೇನಿದ್ದು, ಅದನ್ನು ಸಚಿವ ಸಂಪುಟದಲ್ಲಿ ಕ್ಲಿಯರ್ ಮಾಡಿ ಈಗ ಈ ಒಂದು ಚೆಂಡನ್ನು ಕೇಂದ್ರ ಸರ್ಕಾರದ ಅಂಗಳಕ್ಕೆ ಎಸ್ತಿರ್ತಕ್ಕಂಥದ್ದು. ಸೊ ಈ ಒಂದು ಸಿ ಸಿದ್ದರಾಮಯ್ಯ ಅವರ ನಿರ್ಧಾರದಿಂದ ರಾಜ್ಯದಲ್ಲಿ ಇರ್ತಕ್ಕಂತಹ ದಲಿತ ಸಮುದಾಯದ ಒಳಪಂಗಡಗಳಿಗೆ ಎಷ್ಟರ ಮಟ್ಟಿಗೆ ಮೀಸಲಾತಿ ಲಭಿಸ್ತದೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಿದೆ. ಸೊ ಈ ಬಗ್ಗೆ ಮಾತಾಡಲಿಕ್ಕೆ ಮೈಸೂರು ಮತ್ತು ಚಾಮರಾಜ ನಗರ ಕ್ಷೇತ್ರದಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಪರಿಷತ್ ಸದಸ್ಯರಾದಂಥ ಡಾಕ್ಟರ್ ತಿಮ್ಮಯ್ಯ ಅವರು ನಮ್ಮೊಟ್ಟಿಗಿದ್ದಾರೆ. ನಾನು ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಸಾಕಷ್ಟು ಸರ್ಕಾರಗಳು ಬಂತು ಹೋಗ್ತು, ಪರವಿರೋಧಗಳು ಚರ್ಚೆಗಳಾಗ್ತಾ ಇದೆ. ದಲಿತರಲ್ಲಿ ಯಾರು ಡಾಕ್ಟರ್ ಮಕ್ಕಳು ಅವರೇ ಡಾಕ್ಟರ್ ಆಗ್ತಾರೆ, ಯಾರು ಆಫೀಸರ್ ಮಕ್ಕಳು ಅವರೇ ಆಫೀಸರ್ ಆಗ್ತಾ ಇದ್ದಾರೆ. ಒಂದು ಕ್ರಿಮಿ ಲೇಯರ್ ಆಗಬೇಕು, ಒಳ ಮೀಸಲಾತಿ ಆಗಬೇಕು ಅನ್ನೋದು ಬಹುದಿನಗಳ ಬೇಡಿಕೆ ಇತ್ತು, ಕನಸಿತ್ತು. ಅಲ್ಟಿಮೇಟ್ಲಿ ಈಗ ಸಿದ್ದರಾಮಯ್ಯನವರು ಈ ಒಂದು ಬೇಡಿಕೆಯನ್ನು ಈಡೇರಿಸಿದ್ದಾರೆ. ರಾಜ್ಯ ಸರ್ಕಾರದ ಪಾತ್ರ ಏನಿತ್ತು, ಟೆಕ್ನಿಕಲಿ ಇರ್ಬೋದು, ಪೊಲಿಟಿಕಲಿ, ಅದನ್ನು ಕ್ಲಿಯರ್ ಮಾಡಿ ಈಗ ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ದಾರೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇದೊಂದು ಕಳೆದ ಮೂವತ್ತು ವರ್ಷಗಳಿಂದ ದಲಿತರಲ್ಲಿ ಹಿಂದುಳಿದಿರತಕ್ಕಂತಹ ಆದಿಜಾಂಬ ಸಮಾಜ ಇರ್ಬೋದು, ಸವಿತ ಸಮಾಜ, ಸಾರಿ ಸಮಗಾರ ಸಮಾಜ ಇರ್ಬೋದು, ಮತ್ತು ಹೀಗೆ ಅನೇಕ ಉಪ ಉಪಪಂಗಡಗಳು ಶೈಕ್ಷಣಿಕವಾಗಿಯೂ ಸಾಮಾಜಿಕವಾಗಿಯೂ ಆರ್ಥಿಕವಾಗಿಯೂ ಹಿಂದುಳಿದಿರತಕ್ಕಂಥ ಈ ಸಮಾಜ ಬೇಡಿಕೆ ಇಟ್ಟು ಹೋರಾಟ ನಡೆಸ್ಕೊಂಡೇ ಬರ್ತಾಯಿತ್ತು. ಎರಡು ಸಾವಿರದ ಆರರಲ್ಲಿ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಸದಾಶಿವ ಆಯೋಗವನ್ನು ರಚನೆ ಮಾಡ್ತಾರೆ. ಸದಾಶಿವ ಆಯೋಗ ರಚನೆ ಮಾಡಿ ಅವರೊಂದು ಸುಮಾರು ಏಳು ಎಂಟು ಹತ್ತು ವರ್ಷಗಳಾದ ನಂತರ ಬಿ ಜೆ ಪಿ ಸರ್ಕಾರ ಇರ್ತದೆ, ಸದಾನಂದ ಗೌಡರು ಇರ್ತಾರೆ. ಆಗ ಅದು ಮಂಡಿಸಿದಾಗ ಸದಾನಂದ ಗೌಡರು ಅದನ್ನು ಮುಟ್ಟರು ಕೂಡ ನೋಡಿಲ್ಲ. ಬಿ ಜೆ ಪಿ ಸರ್ಕಾರ ಅದನ್ನು ಟಚ್ ಮಾಡಲಿಲ್ಲ, ಅದನ್ನು ಓಪನೇ ಮಾಡಲಿಲ್ಲ, ಹಾಗೆ ಇಟ್ಟಿದ್ರು. ಹೀಗಾಗಿ ಅದು ಬಿ ಜೆ ಪಿ ಸರ್ಕಾರ ಅದ್ರ ಬಗ್ಗೆ ಏನು ಕ್ರಮ ತಗೊಳ್ಳಿಲ್ಲ. ಸನ್ಮಾನ್ಯ ಯಡಿಯೂರಪ್ಪನವ್ರ ಸರ್ಕಾರದಲ್ಲಿ ಒಂದು ನಾಟಕ ಮಾಡ್ತಾರೆ, ಏನು ಇದನ್ನು ಯಾವುದು ಒಳ ಮೀಸಲಾತಿ ಕೊಡೋಹಾಗೆ ಮಾಡಬೇಕು ಮತ್ತು ಅದನ್ನು ಕಳಿಸೋಕೆ. ಅದೇ ಯಡಿಯೂರಪ್ಪ ಸರ್ಕಾರದವರು ಘೋಷಣೆ ಮಾಡ್ತಾರೆ, ಎರಡು ಸಾವಿರದ ಹದಿಮೂರು ಹದಿನೆಂಟರಲ್ಲಿ ಒಳ ಮೀಸಲಾತಿ ಕೊಟ್ಟೇ ಕೊಡ್ತೀವಿ ಅಂತ ಘೋಷಣೆ ಮಾಡಿ ಚುನಾವಣೆ ಪ್ರಣಾಳಿಕೆಯಲ್ಲೂ ಕೂಡ ಹಾಕ್ತಾರೆ ಅವರು, ಯಾರು ಬಿ ಜೆ ಪಿ ಸರ್ಕಾರ. ಆದರೆ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರೊಳಗೆ ಅದನ್ನು ಟಚ್ಚು ಮಾಡಲಿಲ್ಲ, ಏನೂ ಮಾಡಲಿಕ್ಕೆ ಹೋಗಲಿಲ್ಲ ಅವರು. ಅದ್ರ ಬಗ್ಗೆ ಚಕಾರಣ ಇರ್ತಿಲ್ಲ. ಒಂದು ಸುಮ್ಮನೆ ಒಂದು ನೆಪ ಮಾತ್ರಕ್ಕೆ ಒಂದು ಲೆಟ್ರ್ ಬರೆದು ಕಳಿಸ್ತೀವಿ ಅಂತ ಬಿಟ್ಟು ಕ್ಯಾಬಿನೆಟ್ಗೆ ಕ್ಯಾಬಿನೆಟಿಂದ ಲೆಟ್ರ್ ಕಳಿಸ್ತೇವೆ ಅಂತೇಳಿ ಕ್ಯಾಬಿನೆಟಿಂದ ಒಂದು ಪತ್ರ ಬರೆದು ಅಂತ ಹೇಳ್ತಾರೆ. ಅದು ಎಷ್ಟು ಮಟ್ಟಿಗೆ ಏನು ಅಂತ ಗೊತ್ತಾಗತ್ತಾ ಇಲ್ಲ. ಆದರೆ ಈಗ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ನಮ್ಮ ಎಲೆಕ್ಷನ್ ಬಂದಾಗ ಪ್ರಣಾಳಿಕೆಯಲ್ಲಿ ಸೇರಿಸ್ಕೊಂಡ್ರು. ಪ್ರಣಾಳಿಕೆ ಸೇರಿಸ್ಕೊಂಡು ಆರು ತಿಂಗಳ ಒಳಗಡೆನೆ ಇದನ್ನು ಯಾವ ರೀತಿ ಇದನ್ನು ಸಾಲ್ವ್ ಮಾಡ್ಬೋದು, ಸ್ವಲ್ಪ ಅನೇಕ ಗೊಂದಲಗಳಿದೆ. ಇದು ಮೀಸಲಾತಿ ಕೊಡಲಿಕ್ಕೆ ಮುನ್ನೂರು ಮುನ್ನೂರ ನಲವತ್ತೊಂದು, ಮುನ್ನೂರ ನಲವತ್ತೆರಡು, ಮುನ್ನೂರ ನಲವತ್ತು ನಲವತ್ತ್ಮೂರು ಈ ಪರಿಚ್ಛೇದಗಳಲ್ಲಿ ಯಾವ ರೀತಿ ಕೊಡಬೇಕು ಅನ್ನೋದನ್ನು ಇವರು ಕ ಎಲ್ಲ ಸಮಂಜಸವಾಗಿ ಎಲ್ಲ ಕಾನೂನು ತಜ್ಞರ ಸಲಹೆಗಳು ತಗೊಂಡು ಮುನ್ನೂರ ನಲವತ್ತೊಂದರಲ್ಲಿ ಆ ಪರಿಚ್ಛೇದನಲ್ಲಿ ಅದನ್ನು ವಿಭಜಿಸಿ ಆ ಮುನ್ನೂರ ನಲವತ್ತೊಂದು ಬ ಒಂದು ಅಂತ ಮಾಡಿದಾಗ ಮಾಡಿ ಯಾರು ಶೋಷಿತರಿದ್ದಾರೋ, ಯಾರು ಜನಸಂಖ್ಯೆ ಹೆಚ್ಚಿದೆಯೋ ಮತ್ತು ಶೈಕ್ಷಣಿಕವಾಗಿಯೂ ಆರ್ಥಿಕವಾಗಿಯೂ ಸಾಮಾಜಿಕ ಹಿಂದುಳಿದಿರ್ತಕ್ಕಂಥ ಸಮಾಜಕ್ಕೆ ಇಲ್ಲಿ ಒಳ ಮೀಸಲಾತಿ ಕೊಡ್ಬೋದು ಅನ್ನೋ ಒಂದು ಸಾಧ್ಯತೆ. ಇದು ರೆಕಮೆಂಡೇಷನ್ನು ಕರ್ನಾಟಕ ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಹೋದರೆ ಅವ್ರಿಗೆ ಅದು ಸುಲಭ ಆಗ್ತದೆ, ಅಲ್ಲಿ ಅದು ಮಾಡ್ಬೋದು ಅನ್ನೋ ಉದ್ದೇಶದಿಂದ ಆ ಒಂದು ರೀತಿಯಲ್ಲಿ ಇವರು ಸ ಸಂವಿಧಾನ ನಮ್ಮ ಕ್ಯಾಬಿನೆಟ್ ಸಭೆಯಲ್ಲಿ ಅದನ್ನಿಟ್ಟು ಅದನ್ನು ಅಂತಿಮ ತೀರ್ಮಾನ ಮಾಡಿ ಈಗ ಕೇಂದ್ರ ಸರ್ಕಾರಕ್ಕೆ ಕಳಿಸಿರ್ತಕ್ಕಂಥದ್ದು ಭಾಳ ಒಳ್ಳೆಯ ಇದು. ಇದು ಬಹಳ ದಿನಗಳಿಂದ ಕ ಇದ್ದಿದ್ದಂಥ ಒಂದು ಈ ಒಂದು ಸಮಸ್ಯೆನ, ಸಾಮಾಜಿಕ ಸಮಸ್ಯೆನ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಪರಿಹಾರ ಮಾಡಿದ್ದಾರೆ. ಅವರಿಗೆ ಇಡೀ ಸಮಾಜ ಅವರಿಗೆ ಅಭಿನಂದಿಸ್ತದೆ, ನಾವು ಆಭಾರಿಯಾಗಿದ್ದೇವೆ. ಒಂದು ಈಗ ಕೇಂದ್ರ ಸರ್ಕಾರದ ಮುಂದೆ ಇದೆ ಅದು, ಕೇಂದ್ರ ಸರ್ಕಾರದ ಮುಂದೆ ಕೇಂದ್ರ ಸರ್ಕಾರದ ಮುಂದಿದೆ.
ಅದೇ ಸರ್ ನಾನು ಕೇಳಕ್ ಬಂದೆ, ಯಾಕಂದ್ರೆ ನಿಮಗೆ ಕಾನ್ಫಿಡೆನ್ಸ್ ಇದೆ ಅಂತ. ಯಾಕಂದ್ರೆ ಈಗ ಲೋಕಸಭಾ ಚುನಾವಣೆ ಬರ್ತಾ ಇದೆ, ಈಗ ಸಿದ್ದರಾಮಯ್ಯನವರು ಅವ್ರ ಪಾತ್ರ ಏನಿದೆ ಮುಗಿಸಿದ್ದಾರೆ. ಈಗ ದಲಿತರುಗಳದ್ದು ಓಟ್ ಬೇಕು ಭಾರತೀಯ ಜನತಾ ಪಕ್ಷಕ್ಕೆ, ದಲಿತರಿಗೆ ಬೇಕಾದಂಥ ಉಪಕಾರ ಮಾಡ್ತಕ್ಕಂಥ ವಿಚಾರದಲ್ಲಿ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಒಂದಷ್ಟು ಸಮಾವೇಶಗಳು, ಸಭೆಗಳನ್ನು ಮಾಡ್ತಾರೆ. ನಿಜವಾಗಿ ಅವರು ಕಾನೂನುಬದ್ಧವಾಗಿ ದಕ್ಕಬೇಕಾದಂಥ ಯಾವುದೇ ಪ್ರಕ್ರಿಯೆಗಳನ್ನು ಅವರು ಮಾಡ್ತಾ ಇಲ್ಲ ಅಂತ ಹೇಳ್ತಿದ್ರಿ. ನಿಮಗೆ ಕಾನ್ಫಿಡೆನ್ಸ್ ಇದೆಯಾ ಕೇಂದ್ರ ಸರ್ಕಾರ ಇದನ್ನು ಜಾರಿಗೆ ತರುತ್ತೆ ಅಂತ?
ಇದು ನೋಡೋಣ, ಇದೊಂದು ಆಸಿಡ್ ಟೆಸ್ಟ್ ಕೇಸ್ ಇದ್ದಾಗೆ. ನಿಜವಾಗ್ಲೂ ಅವರು ಬರೀ ಭಾಷಣ ಮಾಡ್ತಾಯಿದ್ರು ಬಿ ಜೆ ಪಿಯವರು. ಇವರು ನಿಜವಾಗಲೂ ಕೂಡ ಕಾಳಜಿ ಇದ್ದು ಸಾಮಾಜಿಕ ಸಮಸ್ಯೆಗಳನ್ನು, ಸಾಮಾಜಿಕ ಸಮಾನತೆ ಮತ್ತು ಆರ್ಥಿಕ ಸಮಾನತೆ, ಶೈಕ್ಷಣಿಕ ಸಮಾನತೆ ಕೊಡಬೇಕು ಅಂತ ಹೇಳಿದ್ರೆ ಈ ಒಳ ಮೀಸಲಾತಿಗೆ ಈ ಮುನ್ನೂರ ನಲವತ್ತೊಂದು ಕಲಂ ಒಂದನ್ನು ಅನುಮೋದನೆ ಮಾಡಿದ್ರೆ ಭಾರತೀಯ ಜನತಾ ಪಾರ್ಟಿಯವರು ಒಂದು ಒಳ್ಳೆಯ ಹೆಸರು ಬರ್ತದೆ. ಇವರು ಮಾಡಲಿಲ್ಲ ಅಂದರೆ ಇವ್ರ ನಾಟಕ ಗೊತ್ತಾಗುತ್ತೆ, ಜನಗಳದಕ್ಕೆ ಪಡ್ತಕ್ಕ ಪಾಠ ಕಲಿಸ್ತಾರೆ, ಗೊತ್ತಾಗಿದೆ. ಅದಕ್ಕೆಂದರೆ ಇದು ಕರ್ನಾಟಕ ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ ಶಿಫಾರಸು ಬೇಕಿತ್ತು, ಈ ಶಿಫಾರಸು ಹೋಗಿದೆ. ಯಾವ ರೀತಿ ಮಾಡ್ಬೋದು ಅನ್ನೋದು ಕೂಡ ಕೊಟ್ಟಿದ್ದಾರೆ ಸಲಹೆಯನ್ನು. ಈಗ ಅದನ್ನು ಈ ಕೇಂದ್ರ ಸರ್ಕಾರ ಮಂಡಿಸಿ ಅದನ್ನು ಅನುಮೋದನೆ ಮಾಡಿದ್ರೆ ನಿಜವಾಗ್ಲೂ ಕೂಡ ಸಾಮಾಜಿಕ ನ್ಯಾಯ ಸಿಗುತ್ತೆ. ಭಾರತೀಯ ಜನತಾ ಪಾರ್ಟಿಗೆ ಇದು ನಿಜವಾಗ್ಲೂ ಕೂಡ ಒಂದು ಸವಾಲಾಗಿದೆ. ನಾವು ಅವರಿಗೆ ನಿಜವಾಗಲೂ ಈ ಜನಕ್ಕೆ ಅವರು ಸಾಮಾಜಿಕ ನ್ಯಾಯ ಕೊಡಬೇಕು ಅಂತಿದ್ದರೆ, ಈಗ ಅವರು ಅನುಮೋದನೆ ಮಾಡಿದ್ರೆ ಇದನ್ನು ಇದಕ್ಕೆ ಸಮಾವೇಶಗಳು ಮಾಡಿದ್ರೆ ಅಂದಿಲ್ಲ.
ಕೊಟ್ಟಿದ್ರು ಜಾತಿ
ಈಗ ಕೇಂದ್ರ ಸರ್ಕಾರದ ಒಂದು ಒಂದು ನೋಡಿದೆ ನಾನು, ಅದಕ್ಕೂ ಕೂಡ ಏನೋ ಒಂದು ಸಮಿತಿ ಮಾಡ್ತಿದ್ದೀವಿ, ಅದಕ್ಕೊಂದು ಏನೋ ಪರಿ ಪರಿಶೀಲನಾ ಸಮಿತಿ ಅದು ಅಗತ್ಯ ಇಲ್ಲ.
ಹ್ಞೂ ಲೋಕಸಭೆ ಸೆಕ್ರೆಟರಿ ಅಂತ
ಮುನ್ನೂರ ನಲವತ್ತೊಂದು ಕಾಲಂ ಈಗ ಅವ್ರಿಗೆ ಅಧಿಕಾರ ಇದೆ, ಅದಕ್ಕೆ ಅದು ಒಂದು ವರದಿ ಇದೆ.
ಉಷಾ ಮೆಹ್ರಾ ಅವರ ಒಂದು ವರದಿ ಈಗಾಗಲೇ ಸರ್ ಉಷಾ ಮೆಹ್ರಾ ಅಂತೇಳಿ ಒಂದು ವರದಿಯನ್ನು ಕೊಟ್ಟಿದ್ದಾರೆ, ಇದು ಕ್ರಿಮಿಲೇಯರ್ ಆಗಬೇಕು ಅಂತೇಳಿ.
ಆದ್ದರಿಂದ
ಬಟ್ ಆ ವರದಿನ ಇಂಪ್ಲಿಮೆಂಟ್ ಮಾಡೋದಷ್ಟೇ ಕೆಲಸ. ಈಗ ಮತ್ತೊಂದು ಸಬ್ ಕಮಿಟಿ ಮಾಡೋ ಮಾಡೋ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯ ಏನು?
ಅಷ್ಟೇ ಕೆಲಸ ಸ್ವಲ್ಪ ಅಗತ್ಯ ಇಲ್ಲ. ಈಗ ಮತ್ತೊಂದು ಸಬ್ ಕಮಿಟಿ ಮಾಡ್ತಕ್ಕಂಥ ಅವಕಾಶ ಸಾಧ್ಯತೆ ಬೇಕಾಗಿರಲಿಲ್ಲ, ಅದು ಬೇಕಾಗಿರಲಿಲ್ಲ. ಉಷಾ ಮೆಹ್ರ ಮೆಹ್ರಾ ಅವ್ರ ಸಮಿತಿ ಅದಿತ್ತು. ಈಗ ಮತ್ತು ರಾಜ್ಯ ಸರ್ಕಾರಕ್ಕೆ ಭಾಳ ಈಸಿ ಮಾಡಿಕೊಟ್ಬಿಟ್ಟಿದ್ದಾರೆ ಅವ್ರಿಗೆ, ಯಾವ ರೀತಿ ಮಾಡ್ಬೋದು ಅಂತ ಹೇಳಿದ್ದಾರೆ. ಆದ್ದರಿಂದ ಇದನ್ನು ಭಾರತೀಯ ಜನತಾ ಪಾರ್ಟಿಯವರು ಸವಾಲಾಗಿ ತೆಗೆದುಕೊಂಡು, ಅಂದರೆ ಸಮಸ್ಯೆಯನ್ನು ಸಮಾಜ ಸಾಮಾಜಿಕ ಸಮಾನತೆ ಕೊಡುವಂಥ ಸದುದ್ದೇಶದಿಂದ ಅವರು ಮಾಡಿದರೆ ನಿಜವಾಗಲೂ ಕೂಡ ನಾವು ಅವರಿಗೆ ಚಿರಋಣಿಯಾಗಿರ್ತೇವೆ.
ಅಂದರೆ ಓಕೆ ಲೋಕಸಭೆಯಲ್ಲಿ
ಅದಾಗಲಿಲ್ಲ ಅಂದರೆ ಕರ ಆಗಲಿಲ್ಲ ಅಂದರೆ ಜನಗಳು ಜನಗಳು ಮುಂದಿನ ಲೋಕಸಭೆಗೆ ಪಾಠ ಕಲಿಸ್ತಾರೆ, ಖಂಡಿತ ಪಾಠ ಕಲಿಸ್ತಾರೆ.
ಹ್ಞೂ
ಯಾಕೆ ಇದು ರಾಜ್ಯ ಸರ್ಕಾರ ತೀರ್ಮಾನ ಆಗಿದೆ.
ಅಂದರೆ ಸಿದ್ದರಾಮಯ್ಯವ್ರಿಗೆ ಏನು ಇಷ್ಟೊಂದು ಪ್ರೀತಿ ದಲಿತರು?
ರಾಜ್ಯ ಸರ್ ಅಲ್ಲ ಸ್ವಾಮಿ, ಅವರು ಸಿದ್ದರಾಮಯ್ಯನವರು ಮೊದಲಿಂದ ಕೂಡ ಕಾಳಜಿ ಇದೆ ಸಾಮಾಜಿಕ ಸಮಸ್ಯೆಗಳಿಗೆ. ಮೊದಲಿಂದ ನೋಡ್ಕೊಬನ್ನಿ, ಅವ್ರು ಇಂಥ ಸಮಾಜ ಅಂಥ ಸಮಾಜ ಅಂತಿಲ್ಲ, ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮಾಜದ ಬಗ್ಗೆ ಅವ್ರು ಯಾವತ್ತೂ ಕಳಕಳಿ ಇದೆ. ಆ ಸಮಾಜದ ಪರ ಹೋರಾಟ ಮೊದಲಿಂದ ಮಾಡ್ತಾಯಿದ್ದಾರೆ, ಈಗಲೂ ಮಾಡ್ತಾಯಿದ್ದಾರೆ. ಆಮೇಲೆ ಇದು ಇಷ್ಟಕ್ಕೆ ಅನ್ಬೇಡಿ, ಈಗ ನಾವು ಅವ್ರಿಗೆ ಒಂದು ಐದು ಗ್ಯಾರಂಟಿ ಕೊಟ್ಟಿದ್ದಾರಲ್ಲ, ಯಾವ್ದಾದ್ರು ಒಂದೇ ಸಮಾಜ ಕೊಟ್ಟಿದ್ದಾರಾ?
ಹ್ಞೂ ಹ್ಞೂ ಹ್ಞೂ
ಎಲ್ರಿಗೂ ಕೊಡ್ತಾರೆ ಅವ್ರ ಪಾಪ. ಈಗ ಕೊಟ್ಟಿರ್ತಕ್ಕಂಥ ಸ್ತ್ರೀ ಶಕ್ತಿ ಇರ್ಬೋದು, ಎಲ್ಲ ಎಲ್ಲ ಜಾತಿ ಎಲ್ಲ ವರ್ಗದ ಹೆಂಗಸರು, ಬಿ ಜೆ ಪಿಯವ್ರು ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಯಾವ ಜಾತಿಯವ್ರು ಇರ್ಬೋದು, ಬ್ರಾಹ್ಮಣರು ಇರ್ಬೋದು, ದಲಿತರು ಇರ್ಬೋದು, ಎಲ್ಲ ಓಡಾಡ್ತಾ ಇದ್ದಾರೆ. ಅದಾದರೂ ಜಾತಿ ಸೀಮಿತವಾಗಿದೆಯಾ? ಇಲ್ಲ. ಇಲ್ಲ, ಇದು ನಮ್ಮ ಇದು ನಮ್ಮ ಭಾಗ್ಯ ಭಾಗ್ಯಜ್ಯೋತಿ ತಗೊಳ್ಳಿ, ಭಾಗ್ಯಜ್ಯೋತಿ ಭಾಗ್ಯಜ್ಯೋತಿ ಮನೆಗಳಿಗೆ ಇನ್ನೂರು ಇನ್ನೂರು ಕರೆಂಟ್ ಕರೆಂಟು ಅದು ಇಂಥ ವರ್ಗ ಅಂತಲೇ ಇದೆಯಾ?
ಎಲ್ಲರಿಗೂ
ದಲಿತ ವರ್ಗ ಅಂತಿದೆಯಾ? ಎಲ್ಲ ಬಡವ್ರಿಗೂ ಅಂತಿಲ್ಲ, ಎಲ್ಲರಿಗೂ ಕೂಡ ಈ ಬಡವರಿರಲಿ ಶ್ರೀಮಂತಿರಲಿ ಇನ್ನೂರು ಯೂನಿಟು ಫ್ರೀಯಾಗಿ ಬಂತು. ಹೀಗೆ ಅವರು ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಅವರು ದಲಿತರ ಪರ ಸಾಮಾಜಿಕ ನ್ಯಾಯ ಕೊಡಲಿಕ್ಕೋಸ್ಕರ ಬಡವರ ಪರ ಇದ್ದಾರೆ, ಇಲ್ಲ ಅಂತಲ್ಲ. ಬಟ್ ಕೆಲವು ಕಾರ್ಯಕ್ರಮ ಕೊಟ್ಟಾಗ ಅವರು ಜಾತಿ ಗೀತಿ ನೋಡಲಿ ಎಲ್ರಿಗೂ ಕೊಡ್ತಾರೆ ಅನ್ನೋದ್ರಲ್ಲಿ ಇದೆ. ಆದ್ದರಿಂದ ಅವರು ಅವರಿಗೆ ಯಾವುದೇ ಒಂದು ವರ್ಗದ ಪರ ಅಥವಾ ಜಾತಿ ಪರ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ ನೋಡಿದರೆ, ಈಗ ನೋಡಿ, ನಮ್ಮ ಅನ್ಎಂಪ್ಲಾಯ್ಡ್ ಯೂತ್ಸ್ಗಳಿಗೆ ಮೂರು ಸಾವಿರ ಮತ್ತು ಒಂದೂವರೆ ಸಾವಿರ ರೂಪಾಯಿ ಕೊಟ್ಟರು. ಈ ವರ್ಷದಲ್ಲಿ ಯಾರ್ಯಾರು ಗ್ರ್ಯಾಜುಯೇಟ್ ಆಗಿದ್ದಾರೆ ಮತ್ತು ಅವ್ರಿಗೆ ನಿರುದ್ಯೋಗಿಗಳಿರ್ತಾರೆ ಅಂತ. ಅಲ್ಲಿ ಅಲ್ಲೂ ಕೂಡ ಯಾವ ಜಾತಿನೂ ಮಾಡಿಲ್ಲ.
ಎಲ್ಲ ಎಲ್ಲ ವರ್ಗಕ್ಕೂ ಎಲ್ಲ ಜಾತಿಗೂ ಸೇರಿದೆ ಅದು. ಹೀಗಾಗಿ ಸಿ ಇದು ಕೆಲವು ಇಡೀ ರಾಷ್ಟ್ರ ಮಟ್ಟದಲ್ಲಿ ಮಾಡ್ತಕ್ಕಂಥದ್ದನ್ನು ಅವರು ರಾಜ್ಯ ಮಟ್ಟದಲ್ಲಿ ಮಾಡಿ ತೋರಿಸಿದ್ದಾರೆ. ಮತ್ತು ಅದರಲ್ಲೂ ಕೂಡ ಕಡು ಬಡವರಿಗೆ, ದಲಿತರಿಗೆ, ದೀನದಲಿತರಿಗೆ, ಅವಕಾಶ ವಂಚಿತರಿಗೆ ಮೀಸಲಾತಿ ಕೊಡಬೇಕು ಅಂತಲೇ ಹುಟ್ಟಿದ್ದಾರೆ. ಖಂಡಿತ ಅವರು ಸಾಮಾಜಿಕ ಕಳಕಳಿ ಇದೆ, ಬದ್ಧತೆ ಇದೆ.